Welcome to our channel. ನಮ್ಮ ಅನ್ವಿತ್. ಈಗ ನಾವು ಈಗ ನಾವು ಸ್ಕೂಲಿಗೆ ಬಂತೀವಿ. ಇವತ್ತು ರೀಸ್ಟಾರ್ಟ್ ಸ್ಕೂಲ್.
ಹೌದನು. ಬರ್ರಿ, ಇವತ್ತಿನ ಲಾಗ್ ಏನೆಲ್ಲ ಆಗುತ್ತೆಲ್ಲ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಬೆಳಗಿಂದ ಲಾಗ್ ಶುರು ಮಾಡ್ಕೋಬೇಕು ಅಂದ್ಕೊಂಡೆ, ಇವ್ರದ್ದು ಹೊಳ್ಳೆಲ್ಲ ಅಂಗಡಿ ಎಲ್ಲ ಮಾಡ್ಕೋಬೇಕಲ್ರಿ, ಹಂಗಾಗಿ ಮಾಡಲಿಲ್ಲ. ನಾಷ್ಟ ಉಪ್ಪಿಟ್ಟು ಮಾಡಿ ಮೇಲೆ ತಿನ್ನೋಕೆ ಮಂಡಕ್ಕಿ ಹಚ್ಚಿದ್ರಿ ಉಪ್ಪಿಟ್ಟು ಜೊತೆಗೆ. ಅದನ್ನ ತಿನ್ನಿಸಿ ಅದ ಡಬ್ಬಿ ಕಟ್ಟೀನಿ ಇವತ್ತು, ಉಪ್ಪಿಟ್ಟು ಕಟ್ಟೀನಿ. ಯಾಕಂದ್ರೆ ನಿನ್ನೆ ಅಡುಗೆ ಚಪಾತಿ ಅನ್ನ ಎಲ್ಲ ಹಂಗೈತಿ, ಮತ್ತು ಅನ್ನ ಮಾಡೋಕೆ ಬೇಸರ ಆತ ರೈಸ್ ಐಟಮ್ ಏನೋ ಕಟ್ಟಾಕ. ಹೇಗೂ ಮಧ್ಯಾಹ್ನ ರೊಟ್ಟಿ ಪಲ್ಯ ಮಾಡ್ತೀನಿ ಬಂದು ತಿಂತಾರೆ ಅಂತೇಳಿ ಉಪ್ಪಿಟ್ಟು ಅಷ್ಟ ಮಾಡಿ ಅದನ್ನ ಕಟ್ಟೀನಿ ತಿನ್ನಿಸಿ. ಯಾಕೆ ಅಷ್ಟು ಇಟ್ಕೊಂಡ್ಬಿಟ್ಟೇನು ಬುಕ್ಸ್ನ? ಕೆಂಪಿ, ನಮ್ಮ ಕೆಂಪಿದು ವ್ಯಾನ್ ಬಂದೈತ್ರಿ, ಕುಣಿಯಾಕತೈತಿ, ಹೋಗೋಣ ಹತ್ತೀನಿ ಹತ್ತೀನಿ ಅಂತೇಳಿ. ತಡೆ ಕಂದ, ಅವರ ಬೇಗ ಬಂದಾರ. ಬರ್ರಿ ನೋಡೋಣ ಇವತ್ತು ಏನೆಲ್ಲ ಐತಿ ಲಾಗ್ ಅಂತೇಳಿ. ಹಾಂ, ಹಾಗೆ ಕೆಲಸ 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 ಮತ್ತೆ ಚಾಲೂ ಆಯಿತು. ಹದಿನೈದು ದಿವಸ ಅಲ್ಲ, ಹಾಂ ಸರಿಪ್ಪ, ಹದಿನೇಳು ದಿನ ಹೆಂಗೆ ಹೋತಂತನ ಗೊತ್ತಲ್ರಿ ಇಲ್ರಿ ಹಾಲಿಡೇ.
ಹದಿನೈದು ಹದಿನೇಳು
ಇವ್ರ ಜೊತೆ ಚೀರ್ಕೊಂತ ಹರ್ಕೊಂತ ಜಗಳ ಮಾಡ್ಕೋತ ಕಳೆದ್ಬಿಟ್ವಿ ಹದಿನೇಳು ಸುಟಿ ದಿನ ನಾಳೆ. ಮತ್ತು ಹೆಂಗಿತ್ತು ಹಂಗೆ ರುಟೀನ್ ಚಾಲು ಇನ್ನು ಮುಂದೆ. ಬರ್ರಿ ನಮ್ಮ ತನ ಹೋಗಿ ಹತ್ತಿಸ್ ಬರ್ತೇನೆ ವ್ಯಾನ್.
ನಾವು ಹಂಗ ನೋಡಿ ಗೆಲ್ದ ಮಾಡೋದು.
ಹಾಂ, ಇವ್ರು ಹಂಗಾರಿ, ಇವರು ಹಂಗೆ ಜಗಳ ಮಾಡ್ತಾನೆ ಇರ್ತಾರೆ ಹದಲ್ರಿ. ಹ್ಞೂ ರೀ.
ಎಷ್ಟು ಗಂಟೆ?
ಒಂಬತ್ತೈದು. ಬಿಸಿಲು ನೋಡ್ರಿ ಇಲ್ಲಿ, ಎಲ್ಲಿವರೆಗೆ ಐತೆ ನಮ್ಮನೆ ಬಿಸಿಲು.
ಆಗಲ್ ಇಲ್ಲಿವರೆಗೆ ರೂಮಿಗೂ ಹೋಗಿತ್ತು.
ಹ್ಞೂ, ಅಲ್ಲಿರುತ್ತೆ ಎಂಟು ಗಂಟೆಗೆ, ಎಂಟು ಗಂಟೆಗೆ ಅಲ್ಲಿರುತ್ತೆ, ಬೆಳಗ್ಗೆ ಅಲ್ಲಿರುತ್ತೆ ರೀ.
ಮಮ್ಮಿ ಮಮ್ಮಿ ಹೌದಂತೆ, ತಾನು ಇಲ್ಲಿ ಮತ್ತೆ ಬಂದಿಲ್ಲ.
ಈಗ ಒಂಬತ್ತೈತಿ, ಇಲ್ಲಿ ಐತಿ. ಹಾಂ ಹಾಂ ಹೌದು. ಇದು ಜೋಳದ ಹಿಟ್ಟು ಇನ್ನೂ ತೆಗೆದು ಹಾಕಿಲ್ಲ ಡಬ್ಬಿಗೆ, ಡಬ್ಬಿ ತಿಕ್ಕಿ ಹಾಕ್ಬೇಕಂತ ಹಂಗೆ ಇಟ್ಟೀನಿ. ಅಡುಗೆ ಮನೆ ಎಲ್ಲ ಕ್ಲೀನ್ ಐತಿ. ನಮ್ಮನು ದೀಪ ಹಚ್ಚೇನ್ರಿ ದೇವ್ರ ಮುಂದೆ, ನಾ ಪೂಜೆ ಮಾಡ್ಬೇಕೀಗ.
ಡನ್. ಬಾ
ನಡಿಯಪ್ಪ, ಇವನು ಭಾರಿ ಅರ್ಜೆಂಟ್ ಐತಿ, ಬರ್ರಿ.
ಬಾಲ್ ಬಾಲ್ ಅರ್ಜೆಂಟ್.
ಹ್ಞೂ, ಹಾಕೋ ಬೆಲ್ಟಿ ಚಪ್ಪಲ್ ಹಾಕೋ. ಸ್ನೇಹಿತರೆ, ನಾನು ಮನು ತಂದು ಸ್ಕೂಲ್ ಕಳ್ಸಿದ ಮೇಲೆ ಯಜಮಾನ್ರು ಬಂದರು. ಅಲ್ಲಿ ಮತ್ತೆ ಲಾಗ್ ಕಂಟಿನ್ಯೂ ಮಾಡಿಲ್ಲ, ಹಸಿವಾಗೈತೆ ಅಂತಂದರು. ಹಾಗಾಗಿ ಇವತ್ತು ಸರಿ ಆಯಿತು ಬಂದುಬಿಡ್ರಿ ಐತೆ ಅಂತಂದೆ. ಬಂದು ನಾಷ್ಟ ಮಾಡಿಕೊಂಡು ಮಾಡಿದ್ರು. ಹಂಗೆ ನಾನು ಹೋಗ್ಬಿಟ್ಟೆ ಅವ್ರ ಜೊತೆಗೆ. ನೀನು ಬಂದುಬಿಡು, ವಿಡಿಯೋ ಇದಾಗುತ್ತಲ್ಲ, ಮತ್ತು ಒಬ್ಬದಕ್ಕೆ ನಡ್ಕೊಂಡು ಯಾಕೆ ಬರ್ತೀಯ ಅಂತ ಅಂದರು. ಹಾಗಾಗಿ ಅವ್ರು ನಾಷ್ಟ ಮಾಡತ್ಲೆ ನಾನು ಪಟ್ಟನ್ ತಲೆ ಬಚ್ಕೊಂಡು ರೆಡಿಯಾಗಿ ಅವ್ರ ಜೊತೆಗೆ ಹೋದೆ. ಹೋಗಿ ಒಂದು ತಾಸಾತ್ರಲ್ಲಿ ಹೋಗ ಹೋಗೋಕ್ಕಲ್ಲ ಎರಡು ನಿಮಿಷ ಹೋಗ್ತೀವಿ. ಅಲ್ಲಿ ವಿಡಿಯೋನ ಸ್ವಲ್ಪ ಏನಾಗ್ಬಿಡ್ತೈತೆ ಅಂದ್ರೆ ಮೊಬೈಲ್ ಎರಡಲ್ಲ ವಿಡಿಯೋಸು ಅವ್ರದ್ರಾಗ ಒಂದಿಷ್ಟು ನನ್ರಾಗ ಒಂದಿಷ್ಟು ಆಗ್ಬಿಟ್ಟಿರ್ತಾವೆ. ಅವಿಷ್ಟನ್ನ ನಾನು ಹಾಕ್ಕೊಂಡು ಅದು ಅಲ್ಲಿ ಎಡಿಟ್ ಮಾಡಿ ಸೇವ್ ಕೊಟ್ಟು ಅಪ್ಲೋಡ್ ಕೊಡೋದ್ಲೆ ನನಗೆ ಅದು ಒಂದು ತಾಸು ದೇಡ್ ತಾಸೇ ಹೋಗ್ಬಿಡ್ತೈತೆ ಟೈಮು. ಹಾಗಾಗಿ ಅದಿಷ್ಟು ಮುಗಿಸ್ಕೊಂಡು ಹನ್ನೆರಡು ಗಂಟೆಗೆ ಮನೆಗೆ ಬಂದೆ. ವಾಪಸ್ ಅವ್ರೇನು ಬಿಡಲಿಲ್ಲ, ನಾನೇ ಬಂದೆ ನಡ್ಕೊತ. ಮತ್ತು ಪದೇ ಪದೇ ಯಾಕೆ ಅಂಗಡಿ ಬಿಟ್ಟು ಬರ್ತೀರಿ ಬೇಡ ಅಂತೇಳಿ ಬಂದು ಏನಾಗಿಲ್ಲ ರೀ ಕೆಲಸ ಇನ್ನೂ ಅಡುಗೆ ಟೈಮ್ ಆಗೈತಿ ಒಂದೂವರೆ. ಈಗ ಅಡುಗೆ ಮನೆಗೆ ಬಂದೀನಿ. ಇಷ್ಟೊತ್ತು ಮತ್ತೆ ಗೊತ್ತಲ್ಲ ಮಾಮೂಲಿ ಕೆಲಸ ಮಾಡ್ಕೊ ಕೂತಿದ್ದೆ. ಈಗ ಅಡುಗೆ ಮನೆಗೆ ಎದ್ದು ಬಂದೀನಿ. ಈಗ ಅಡುಗೆ ಮಾಡಬೇಕು. ತನ್ನನ್ನು ಕರ್ಕೊಂಬರೋ ಟೈಮ್ ಐತಿ ಒಂದೂವರೆ. ಈಗ ಯಜಮಾನ್ರಿಗೆ ಏನಂತ ಮಾಡಬೇಕು ಒಂದೊಂದು ಸರಿ ಮರ್ತು ಬಿಟ್ಟಿರ್ತಾರೆ. ಫೋನ್ ಹಚ್ಚಿ ಹೇಳಿದ್ರೆ ತನ್ನ ಕರ್ಕೊಂಬರ್ತಾರೆ. ಈಗ ನಾನು ಅಡುಗೆ ಮಾಡಾಕತ್ತೀನಿ ರೀ. ಏನಂದ್ರೆ ಇವತ್ತು ರೊಟ್ಟಿ ಮಾಡ್ಬೇಕು ನಾನೀಗ. ಮಡಿಕೆ ಕಾಳು ತಡ್ಕ ಮಾಡಿ ಭಾಳ ಅಂದ್ರೆ ಭಾಳ ತಿಂಗಳಗಟ್ಟಲೆ ಆಗೋಗ್ಬಿಟ್ಟೈತಿ. ಹಾಗಾಗಿ ಮಡಿಕೆ ಕಾಳು ಅದ್ರ ಜೊತೆಗೆ ಸ್ವಲ್ಪ ಟೇಸ್ಟಿ ಇರಲಿ ಅಂತೇಳಿ ಶೇಂಗಾ ಕಾಳು ಮಿಕ್ಸ್ ಮಾಡೀನಿ. ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಅರಿಶಿನ ಇಷ್ಟು ಹಾಕೀನಿ ರೀ. ಈಗ ಹುಣ್ಸೆ ಹಣ್ಣು ಹಾಕೀನಿ ಸ್ವಲ್ಪ. ಟೊಮೆಟೊ ಹಣ್ಣು ಕಾಯಿ ಅದಾವೆ ರೀ, ಹುಳಿ ಇಲ್ಲ, ಹಂಗಾಗಿ ಹುಣ್ಸೆ ಹಣ್ಣು ಹಾಕೀನಿ. ಇದಕ್ಕೆ ಒಂದು ಒಗ್ಗರಣೆ ಒಳಗೆ ಹೆಚ್ಚು ಹಾಕ್ತೀನಿ ಟೊಮೆಟೊ ಹಣ್ಣು ಒಂದನ್ನು. ಈಗ ನಾವು ಇದನ್ನ ಕುದಿಸೋಣ ರೀ. ಒಂದು ಎರಡು ಸಿಟಿ ಕುದೀಲಿ, ಎರಡು ಸಿಟಿ ಹೊಡೀಲಿ. ಆಮೇಲೆ ಇದನ್ನ ಒಗ್ಗರಣೆ ಕೊಟ್ಟು ಈ ಕಡೆಗೆ ರೊಟ್ಟಿ ಮಾಡ್ತೀನಿ ಬಿಸಿ ಬಿಸಿ. ನಿನ್ನೆ ರಾತ್ರಿ ಮಾಡಿದ್ನಲ್ಲ ರೀ ಹೀರೆಕಾಯಿ ಚಟ್ನಿ, ಭಾರಿ ಮಸ್ತ್ ಐತಿ. ರೊಟ್ಟಿ ಜೊತೆ ಎತ್ತಿಟ್ಟೀನಿ ತಿನ್ಬೇಕಂತೇಳಿ. ಅದು ಅದು ಯಾಕೋ ಗೊತ್ತಿಲ್ಲ, ಕರಿ ಇರ್ವಿ ಬರಾಕತ್ತೆ ರೀ. ನಮ್ಮನೆ ತುಂಬ ಕರಿ ಇರ್ವಿ ಇದಾವೆ. ಇಸ್ ಇಸ್ ಕೆಂಪು ಇರ್ವಿ ಕಾಟೈತಿ, ಕರಿ ಇರ್ವಿ ಇಲ್ಲಿ ನೋಡ್ರಿ ದುಳು ದುಳು ಅಂತವು, ಅದು ಕಡಿಯೋದಿಲ್ಲ. ಇಂಥ ಇರ್ವಿ ಜಾಸ್ತಿ ಇದಾವೆ, ಬಾಗಲ್ತಲ್ಲಿ ಇರ್ತಾವೆ. ಇಲ್ಲಿ ಅಡುಗೆ ಮನೆಗೆ ಎಲ್ಲಂದ್ರೆ ಎಲ್ಲದರ ಇದ್ರ ಮೇಲೆ ಇರ್ತವೆ. ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ ಎಷ್ಟು ಅದಾವೆ. ಇವಕ್ಕೆ ಏನು ಮಾಡ್ಬೇಕಂತನೇ ಗೊತ್ತಾಗಲ್ಲ. ಇದು ಮೊಸರು ಪ್ಯಾಕೆಟ್ ಓಪನ್ ಸತಿ ಮಾಡಿಲ್ಲ, ಹಾಗೆ ಐತಿ. ಅದ್ರ ಮೇಲೂ ಈಗ ಇದನ್ನ ಇಟ್ಟಿದ್ನೆಲ್ಲ, ಇದಕ್ಕೆ ಇದ್ದು ಇಲ್ಲಿ ಹಿಂಗೆ ಮುಚ್ಚಿಟ್ಟಿದ್ದೆ ನೋಡಿರಿ. ಎಷ್ಟು ಎಷ್ಟು ಕ್ಲೀನ್ ಐತಿ ಅಂದ್ರೆ ಕೂಡ ಇರುವೆ ಅಂತೂ ಇದ್ದೇ ಇರ್ತಾವೆ ನಮ್ಮ ಮನೆಯೊಳಗೆ. ಕೆಂಪು ಇರುವೆ ತಪ್ಪಿದ್ರೆ ಕರಿ ಇರುವೆ, ಕರಿ ಇರುವೆ ತಪ್ಪಿದ್ರೆ ಕೆಂಪು ಇರುವೆ. ಇದು ನಿನ್ನೆ ಪಾಪಡನ್ನು ಕರೆದಿದ್ದು ಎಣ್ಣೆ ಎತ್ತಿಟ್ಟೀನಿ ರೀ ಇದ್ರೊಳಗೆ. ಇದು ಮೊಸರು ರೊಟ್ಟೆಗೆ ಉಣ್ಣಕ್ಕೆ ಬೇಕು. ಜಿಗಟ್ ಹಾಕೋಣ ಇದನ್ನು ಕುದಿಯೋಕೆ ಇಟ್ಟು ಫಸ್ಟ್. ಸ್ನೇಹಿತರೆ ನೋಡ್ರಿ, ಊಟ ಮಾಡಕತ್ತೀವಿ ಮಡಿಕೆ ಕಾಳು ದಾಲ್ ಹೆಂಗೈತೆ ಅಂತೇಳಿ ಉಂಡೋರು ಹೇಳ್ತಾರೆ. ಈ ಚಟ್ನಿ ತಡಿತೈತೆ ಅಂತ ತೆಗೆದಿಟ್ಟರೆ ತೆಗೆದು ಹೋಗ್ಬಿಟ್ಟೈತೆ. ಅದು ಈ ಬಿಸಿಲಿಗೆ ತಡೆಯೋದಿಲ್ಲ, ಹೆವಿ ಐತಿ ಬಿಸಿಲು. ಹೆಂಗೈತಿ ತಡ್ಕ?
ಚಲೋ ಆಗೈತೆ ರೀ. ಆದ್ರೆ ರೊಟ್ಟಿ ಇರ್ಬೇಕಿತ್ತು, ರೊಟ್ಟಿ ಮಾಡ್ರೆ ಬಂದಿಲ್ಲ ರೀ ಅವತ್ತು.
ಹ್ಞೂ ಹೌದು ರೀ. ಇವ್ರು ಮ ಹೋದ ತಿಂಗ್ಳು ಪೇಮೆಂಟ್ ಕೊಡಲಿಲ್ಲ ರೀ ಅವ್ರಿಗೆ, ಅದಕ್ಕೆ ಅವ್ರಿಗೆ ಇವತ್ತು ಸರಿ ಬಂದಿಲ್ಲ.
ಹ್ಞೂ ಹಾಗಾಗಿ ಅಂದ ಊಟ ಮಾಡತ್ತೀವಿ.
ಹ್ಞೂ
ಚಲೋ ಬಂದೈತೆ ರೀ. ಸಾರನೂ ಅಲ್ಲ ಪಲ್ಯನೂ ಅಲ್ಲ ಅಂತಾರಲ್ರಿ, ಹಂಗೆ ರುಚಿ ಚಲೋ ಐತ್ರಿ.
ಹ್ಞೂ ರಾತ್ರಿ ಹ್ಞೂ ರಾತ್ರಿಗೆ ಬರ್ತಾರೇನು ರೀ ಅಡುಗೆಯವ್ರು, ರೊಟ್ಟಿಯರು?
ಹ್ಞೂ ಕೇಳ್ಬೇಕ್ರಿ,
ಹ್ಞೂ ನಮ್ಮ ಸುಂದ್ರಿ ಬಂದೈತ್ರಿ, ಕೆಂಪಿ ಬಂದೆಲ್ಲ ಹರಿವೈತಿ. ಬುಕ್ ತಕೊಂಡು ಕೂತೈತಿ ಹೋಮ್ವರ್ಕ್ ಮಾಡಕ್ಕೆ. ಹಾಗೆ ಊಟಕ್ಕೆ ಬಂದೈತಿ ಈಗ. ಮುಂಜಾನೆ ಮಂಡ್ಯಕ್ಕೆ ಎಷ್ಟು ನಾವು ಉಳ್ದವ್ರಿ ತೆಗೆದಿಡ್ಬೇಕು ಅನ್ನೋ ಹಾಳೆಯಾಗ ಸಂಜೆ ತಿನ್ನಕ್ಕೆ ಬರ್ತೈತಿ.
ಎಲ್ಲ ಮಿಕ್ಸ್ ಮಾಡ್ಕೊಂಡು ಬಿಡ್ರಿ.
ಹ್ಞೂ ಸ್ನ್ಯಾಕ್ಸ್ ಅದು ಮಧ್ಯಾಹ್ನ, ಸಂಜೆ ಸಾರಿ.
ಸ್ನೇಹಿತರೆ, ಈಗ ನೋಡ್ರಿ ರಾತ್ರಿ ಅಡುಗೆಗೆ ರೊಟ್ಟಿ ಮಾಡತ್ತೀನಿ. ಹೇಳಿದ್ನೆಲ್ಲ ಮಧ್ಯಾಹ್ನ ಮಾಡ್ತೀನಿ ಅಂತೇಳಿ, ಮಧ್ಯಾಹ್ನ ಮಾಡೋಕ್ಕಾಗಲಿಲ್ಲ, ಸಿಕ್ಕಾಪಟ್ಟೆ ಬಿಸಿಲು ಐತಿ, ಈಗ ನಿಲ್ಲಕ್ಕಾಗಲಿಲ್ಲ ನಂಗೆ, ಅಷ್ಟು ಜಳ ಆಯಿತು. ಹಾಗಾಗಿ ಯಜಮಾನ್ರು ಬ್ಯಾಡ ಬಿಡು ರಾತ್ರಿ ಮಾಡುವಂತಿ, ಬಿಸಿ ಬಿಸಿ ನಾಲ್ಕು ಜನ ಇರ್ತೀವಿ ತಿನ್ನಕ್ಕೆ ಬರ್ತೈತಿ ಅಂತ ಅಂದರು. ಹಾಗಾಗಿ ಅನ್ನ ಅಷ್ಟೇ ಊಟ ಮಾಡಿದ್ವಿ. ಈಗ ಹೇಗೂ ಮಧ್ಯಾಹ್ನ ಮಾಡಿರೋ ಪಲ್ಯ ಅಂತ ಐತ್ರಿ. ಈಗ ನಾವು ಬಿಸಿ ಬಿಸಿ ರೊಟ್ಟಿ ಮಾಡಿ ಅಂಗಡಿ ಕಡೆ ಹೋಗ್ಬೇಕಂತ ಅಂದ್ಕೊಂಡಿದ್ದೆ ನಾನು ಇವತ್ತು. ಆದ್ರೆ ಬೆಳಿಗ್ಗೆ ಹೋಗಿ ಬಂದಿನಲ್ಲ, ಬೇಡ ಅಂತ ಅನ್ನಿಸ್ತು. ಇದಾಗ ಕೆಲಸ ಬೇಗ ಸ್ವಲ್ಪ ಅಡುಗೆ ಬೇಗ ಮಾಡ್ಕೊಂಡ್ಬಿಟ್ರೆ ಆಯ್ತು ಇವತ್ತು ಅಂತೇಳಿ ಬೇಗ ಚಾಲೂ ಮಾಡಿ. ನಮ್ಮ ತನು ಈಗ ನಿದ್ದೆ ಅಂತ ಅಳಾಕತ್ತಿ ಬಿಡ್ತಾನೆ ರೀ ಬೇಗ. ಹಾಗಾಗಿ ಅವ್ನು ಬೇಗ ಅಡುಗೆ ಮಾಡ್ಕೊಡ್ತೀನಿ, ಊಟ ಮಾಡಿ ಮಕ್ಕೋತಾನೆ. ಹೋಮ್ವರ್ಕ್ ಮುಗ್ಸ್ಯಾರ ಇಷ್ಟೊತ್ತು. ಯಾರೋ ಮೊನ್ನೆ ಒಬ್ಬರು ರೊಟ್ಟಿ ಮಾಡೋ ತೋರಿಸ್ರಿ ಅಂತ ಹೇಳಿದ್ರಿ. ರೊಟ್ಟಿ ಮಾಡೋದು ಸುಮಾರು ವ್ಲಾಗ್ನ ತೋರ್ಸೀನಿ ರೀ ನಾನು ಆಲ್ರೆಡಿ. ಏನಿಲ್ಲ ರೀ, ಒಂದು ಸ್ವಲ್ಪ ನೀರು ಇಟ್ಕೊಂಡು ಜಿಟ್ಟು ಹಾಕೊಳ್ಳೋದು, ಹಿಟ್ಟು ಸಾಣಿಸ್ಕೊಂಡು ಇಲ್ಲಿ ತೆಗೆದು ನೋಡ್ರಿ ವೇಸ್ಟ್. ಹಿಟ್ಟು ಸಾಣಿಸ್ಕೊಂಡು ಬಿಸಿ ಕೊತ ಕೊತ ಕುದ್ದಂಥ ಜಿಗುಟು ನೀರನ್ನ ಹಾಕಿ ಚೂರು ಚೂರು ತಣ್ಣೀರು ಮಿಕ್ಸ್ ಮಾಡ್ಕೊಂಡು ಮಾಡ್ಕೊಂಡು
ಮಮ್ಮಿ ಇತ್ತೆಲ್ಲ ಇದ್ದೀನಿ.
ತಣ್ಣೀರು ಮಿಕ್ಸ್ ಮಾಡ್ಕೊಂಡು ಮಾಡ್ಕೊಂಡು ಈ ರೀತಿ ಹದವಾಗಿ ನಾದ್ಬೇಕು ರೀ ಇದನ್ನ. ಅಂದಾಗ ರೊಟ್ಟಿ ಸೈಡ್ ಎಲ್ಲೂ ಹರಿಯೋದಿಲ್ಲ, ಮಸ್ತಾಗಿ ಬರ್ತಾವೆ. ಇಷ್ಟು ದಪ್ಪ ಹೊಟ್ಟೆ ಉಬ್ಬಿ ಹೊಟ್ಟೆ ಉಬ್ಬಿ ಬರ್ತಾವೆ ಅಂತಾನೆ ಕೊಳ್ಳ.
ನನಗೂ
ಹ್ಞೂ ನೋಡಿ ಆಟ ಆಡೋಕೆ ಹಿಟ್ಟು ಬೇಕು ಅವ್ರಿಗೆ ಇದು.
ಭಾಳ ದಿನ ಆತು ಕೇಳಿ, ಹೌದಿಲ್ಲ?
ಹ್ಞೂ ಬೇಡ, ಕೈ ಗಂಟೆ ನಾನು ಕೊಡ್ತೀನಿ.
ಇವತ್ತು ಕೇಳಕ್ಕಂತೀವಿ. ನಂಗೆ ದೊಡ್ಡ ನಂಗೂ ಆಟ ಕೊಡ್ಲಿ,
ಸಾಕು, ಇದ್ರ ಮೇಲೆ ಕೊಡಲ್ಲ ನಾನು, ವೇಸ್ಟ್ ಮಾಡ್ಬೇಡ್ರಿ ನಡ್ರಿ ಅಷ್ಟು ಆಡ್ರಿ.
ನಾನು ಕೊಡ್ಲೇರು.
ಈಗ ನೋಡ್ರಿ, ಅದು ಮಧ್ಯಾಹ್ನ ಮಿಸ್ ಆಗಿದ್ದಕ್ಕೆ ಯಜಮಾನ್ರು ರಾತ್ರಿ ಆದರೂ ಮಾಡಂತ ಹೇಳಿದ್ರು. ಹಂಗಾಗಿ ರಾತ್ರಿ ಮಾಡಾಕತ್ತಿದ್ದೆ. ರೊಟ್ಟಿ ಏನಿಲ್ಲ ರೀ, ನಾನು ತೆಳ್ಳಗೆ ಮಾಡಾಕತ್ತೀನಿ ಇವತ್ತು. ಸ್ವಲ್ಪ ತಡ ಆದ್ರೂ ಪರವಾಗಿಲ್ಲ, ಯಾಕಂದ್ರೆ ಬೇಗ ಹಾಕ್ಕೊಂಡೀನಿ ರಾತ್ರಿ ಅಡಿ ಊಟನ, ಸಾರಿ ಅಡುಗೆನ ಏಳುವರೆಗೆ ಚಾಲೂ ಮಾಡ್ಕೊಂಡೀನಿ. ಹಂಗೆ ಸ್ವಲ್ಪ ತೆಳ್ಳಗೆ ಮಾಡಿ ಇಟ್ಕೊಳೋಣ, ಒಂದೊಂದು ದಿವ್ಸ ಮಾಡೋಕ್ಕಾಗದೇ ಇರೋ ದಿವಸ ಕಟಕ್ ರೊಟ್ಟಿಯಾಗಿರ್ತದೆ, ತಿನ್ನಕ್ಕೆ ಬರ್ತೈತಿ ಅಂತೇಳಿ. ಅಷ್ಟೇ ರೀ, ಏನಿಲ್ಲ. ಹಿಟ್ಟನ್ನ ಗಟ್ಟಿ ನಾದ್ಕೊಂಡು ಬೇಕಾದಂಗೆ ಉದ್ಬೋದು, ಉದ್ದೋದಂದ್ರೆ ಲಟ್ಟಿಸ್ಬೋದು ರೀ ಈಸಿಯಾಗಿ. ರೊಟ್ಟಿ ನಮ್ಗೆ ಎಷ್ಟು ದೊಡ್ಡವು ಬೇಕೋ ಅಷ್ಟು ದೊಡ್ಡವು ಆಕ್ಕವು, ಎಲ್ಲೂ ಹರಿಯೋದು ಅದೇನೂ ಆಗೋದಿಲ್ಲ. ಮತ್ತು ನಾನು ಅವಾಗೆಲ್ಲ ಪ್ಲಾಸ್ಟಿಕ್ ಸುತ್ತಿರ್ತಿದ್ದೆ ಲತ್ತಣಿಗೆಗೆ, ಈಗ ಅದನ್ನು ಸತಿ ಹಾಕಲ್ಲ ರೀ, ಪ್ಲಾಸ್ಟಿಕ್ ಸತಿ ಹಾಕಲ್ಲ. ಅದು ಒಂದೊಂದು ಸರಿ ಹಿಟ್ಟು ಹತ್ತಿ ಪದೇ ಪದೇ ಕ್ಲೀನ್ ಮಾಡೋದು, ಪದೇ ಪದೇ ಹೊಸದು ಹಾಕೋದು ನಂಗೆ ಬೇಜಾರು ಅನ್ಸಾಕತ್ತೈತಿ. ಎಲ್ಲಿದು ಬಿಡಪ್ಪ, ಬೇಡ ಬೇಡ ಪ್ಲಾಸ್ಟಿಕ್ ಅಂತೇಳಿ ತೆಗೆದು ಈಗ ಡೈರೆಕ್ಟ್ ಚಪಾತಿ ಹೆಂಗೆ ಲಟ್ಟಿಸ್ತೀವೋ ಹಾಗೆ ಲಟ್ಟಿಸ್ತೀನಿ. ಯಾವೊಂದು ಹಾಳೆನ ಹಾಕಿಲ್ಲ ನಾನು. ಪರವಾಗಿಲ್ಲ, ಹಿಟ್ಟು ನಾವು ಚಲೋತ್ನಾಗ ನಾದ್ಕೊಂಡ್ವಿ ಅಂದ್ರೆ ಆರಾಮಾಗಿ ಬರ್ತೈತೆ ರೀ, ಎಲ್ಲೂ ಅಂಟೋದಿಲ್ಲ. ನಂದು ರೊಟ್ಟಿ ಹಿಟ್ಟು ಮುಗಿಯೋವರೆಗೂ ಒಂದು ರೊಟ್ಟಿ ಹರಿಯೋದಿಲ್ಲ ರೀ, ಹಂಗೆ ಲಟ್ಟಿಸಿ ಮಾಡಿಬಿಡ್ತೀನಿ ನಾನು. ಮೊದಲೆಲ್ಲ ಬಡಿ ಬಡಿತಿದ್ರಿ, ಲೇಟ್ ಆಕ್ಕಿತ್ತು. ಹಾಗಾಗಿ ಈಗ ಲಟ್ಟಿಸೋದು ಕಲಿತ ಮತ್ತೊಂದು ಎರಡು ವರ್ಷ ಮೇಲೆ ಆಯಿತು. ಬೇಗ ಬೇಗ ರೊಟ್ಟಿ ಮಾಡಿ ತೆಗೆದೆ. ಮಧ್ಯಾಹ್ನದ್ದು ಪಲ್ಯ ಶಾರ್ಟೇಜ್ ಆಕ್ಕಿತ್ತು ರೀ. ಹಾಗಾಗಿ ಏನಾದರೂ ರಾತ್ರಿಗೆ ಏನಾದರೂ ಇನ್ನೊಂದು ಏನಾದರೂ ಮಾಡ್ಬೇಕಾಗತ್ತ ಪಲ್ಯ ಅಂದ್ಕೊಂಡು ಎಗ್ ಬುರ್ಜಿ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಹಾಗಾಗಿ ಇದು ರೊಟ್ಟಿ ಎಲ್ಲ ಮುಗಿಸಿ ನಾನು ಎಗ್ ಬುರ್ಜಿ ಮಾಡಿದೆ. ಅದು ತನು ಮನುಗ ನಾ ಮಾಡ್ಕೊತನ ಹಾಕಿಕೊಟ್ಟೆ, ಊಟ ಮಾಡಿದ್ರು ಅವರು. ಯಾಕಂದ್ರೆ ತನುಗ ನಿದ್ದೆ ಬಂದೈತೆ ರೀ, ಊಟ ಮಾಡೋ ಮಕ್ಕೊಳೋದು ಜಾಸ್ತಿ ಅವ ರಾತ್ರಿ. ಹಾಗಾಗಿ ಬೇಗ ಹಾಕಿಕೊಟ್ಟೆ ಎರಡು ರೊಟ್ಟಿ ಆದ ಕೂಡ್ಲೆ ಇಬ್ಬರೂ ಊಟ ಮಾಡಿದರು. ಹಾಗಾಗಿ ಪಲ್ಯ ಅದು ಖಾಲಿ ಆಗಿತ್ತು. ಎಗ್ ಬುರ್ಜಿ ಮಾಡಿ ನಾನು ವೇಟ್ ಮಾಡಿದೆ. ಯಜಮಾನ್ರು ಬರೋದು ತಡ ಆಗುತ್ತೆ ಇವತ್ತು ಅಂತ ಅಂದರು. ಇದ್ರ ಎಷ್ಟಾಗ್ಬೋದು ಭಾಳ ಅಂದ್ರೆ ಅಂತೇಳಿ ವೇಟ್ ಮಾಡೇ ಮಾಡಿದೆ. ಹತ್ತು ಹದಿನೈದು ಹತ್ತು ಇಪ್ಪತ್ತು ಆತು ರೀ. ಯಾಕೋ ಸಿಕ್ಕಾಪಟ್ಟೆ ತಲೆನೋವು, ಕಣ್ಣು ಉರಿ ಚಾಲು ಆಗೈತೆ ನನಗೆ. ಹಾಗಾಗಿ ಫುಲ್ ಮೈ ಕೈ ಎಲ್ಲ ನೋವಾಗಿದ್ದವು. ಹಾಗಾಗಿ ಪಲ್ಯ ಮಾಡಿಟ್ಟು ಮಲ್ಕೊಂಬಿಟ್ಟೆ, ಊಟ ಮಾಡ್ತಾರೆ ತಾವ ಅಂತೇಳಿ. ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಆರಾಮಿದ್ದೀರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೇವ್ರಿ. ಬರ್ರಿ, ಇವತ್ತಿನ ಲಾಗ್ ಈಗ ಶುರು ಮಾಡ್ಕೊಳಕತ್ತೀನಿ. ಇವತ್ತಿನ ಲಾಗ್ ಒಳಗೆ ಏನೆಲ್ಲ ಐತಿ ಎಲ್ಲ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ನಿನ್ನೆ ಮಳೆ ಆಗೈತೆ, ನೋಡ್ತಿರ್ಬೋದು, ರೋಡೆಲ್ಲ ತೊಯ್ದೈತಿ. ಇಲ್ಲಿ ನೋಡ್ರಿ, ಒಣಗಿದ ಬಟ್ಟೆ ಎಲ್ಲ ಒಳ್ಳೆ ಹಿಂಡಂಗೆ ಆಗ್ಯಾವು. ಗೊತ್ತಾಗಿಲ್ಲ ಒಂಚೂರು ಮಳೆ ಬಂದಿರೋದು, ಬೆಳಿಗ್ಗೆ ಎದ್ದ ಮೇಲೆ ಗೊತ್ತಾಗಿದ್ದು ಎಲ್ಲ. ಅಂತ ನಿನ್ನೆ ಸಂಜೆ ಒಗ್ದು ಹಾಕಿದ್ದೆ ನಾನು, ಹಾಗಾಗಿ ತಗೊಲಿಲ್ಲ. ಅವು ಹಸಿನ ಇದ್ದು ಅದ್ರಾಗ ಮಳೆ ಆಗೈತಿ, ಮತ್ತೆ ಫುಲ್ ಹಸಿ ಆಗ್ಬಿಟ್ಟವು. ಇವತ್ತಿನ ದಿನ ಏನೆಲ್ಲ ಐತೆಲ್ಲ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಇಲ್ಲಿ ನೋಡ್ರಿ, ಗಿಡಗಳು ಎಷ್ಟು ಚಂದ ಸಿಗಾಕತ್ಯಾವು. ಒರ್ಸ್ಬೇಕು ಅಂದ್ಕೊಂಡೆ, ರಂಗೋಲಿ ಹಾಕ್ಬಿಟ್ಟೀನಿ. ಇದೆಲ್ಲ ಇಲ್ಲಿ ಚಪ್ಪಲ್ ಬಿಟ್ಟಿರ್ತಾರಲ್ರಿ, ಅದ್ರದ್ದು ಮಳೆ ನೀರಲ್ಲಿ ಬಿದ್ದು ಆ ಚಪ್ಪಲ್ನಿಂದ ಮಣ್ಣು ಅದೆಲ್ಲ ಹಂಗೆ ಕಲೆ ಆಗ್ಬಿಟ್ಟೈತಿ. ಅಲ್ಲಿ ರಂಗೋಲಿ ಹಾಕ್ಬಿಟ್ಟೀನಿ ನಾನು. ಇವ್ರು ಈಗ ಈ ಚಪ್ಪಲ್ ಶೂ ಎಲ್ಲ ತೆಗೆದು ನೋಡ್ಕೊಂಡಾರ. ಇಲ್ಲಿ ರಾತ್ರಿ ಯಜಮಾನ್ರು ಇಲ್ಲಿ ಬಿಟ್ಟಿರ್ತಾರೆ ಚಪ್ಪಲ್, ಅದ್ರ ಮಾರ್ಕ್. ಆಮೇಲೆ ಎಲ್ಲ ಸ್ವಲ್ಪ ಹೊತ್ತು ಬಿಡಿ, ಇಲ್ಲ ಸಂಜೆ ತೊಳಿತೀನಿ ರೀ. ಮಳೆ ಆಗಂಗೆ ಐತಿ ಇದು, ಮತ್ತೆ ಮಾಡೈತಿ ಫುಲ್ ವಾತಾವರಣ. ಆಯ್ತಂದ್ರಂತೂ ಮುಗ್ದೋತು, ಎಲ್ಲ ಸ್ವಚ್ಛನ ಆಗ್ಬಿಡ್ತೈತಿ. ರಂಗೋಲಿನೂ ಹೋಗುತ್ತಾ, ಇದು ಹೋಗುತ್ತಾ. ಬಂಡೆ ಇಟ್ಟೀನಿ, ಬಂಡೆ ತಿಕ್ಕೋಬೇಕು ಈಗ. ಬರ್ರಿ ನೋಡೋಣ ಅಂತ ಏನೇನೆಲ್ಲ ಐತಿ ಅಂತೇಳಿ. ಅಲ್ಲೆಲ್ಲ ಮಳೆ ಹನಿಗಳು ನಿಂತಿದ್ದು ಗಿಡದ ಎಲೆ ಮೇಲೆ ಎಲ್ಲ ಗನ ಚಂದ ನೋಡೋಕೆ ಬೆಳಗ್ಗೆ ಎದ್ದು ಕೂಡ್ಲೆ. ನಂಗೆ ಏನೋ ಗೊತ್ತಿಲ್ಲ, ಬೆಳಗ್ಗೆ ಮುಂಜಾನೆ ಮಳೆ ಆಗಿದ್ರೆ ಗನ್ನ ಖುಷಿ ಬೆಳಗಿನ ಕೆಲಸ ಮಾಡ್ಕೊಳಕ್ಕೆ ಎದ್ದು. ಎಲ್ಲ ಕ್ಲೀನಿಂಗ್ ಎಲ್ಲ ಆಯಿತು, ಕಸ ಗಿಸ ಹುಡುಗಿದೆ, ಬಣ್ಣ ತಿಕ್ಕೋಬೇಕು. ಇವರು ಬ್ರಷ್ ಮಾಡಿ ಬಂದು ಈಗ ನಿಂತಾರ. ಇಲ್ಲ ನೋಡ್ರಿ, ಯಪ್ಪೋ ನೀರು ಕುದಿಯಕತ್ಯಾವ. ನಾ ಗ್ಯಾಸ್ ಅಡ್ಗೆಗೆ ಎಷ್ಟು ಯೂಸ್ ಮಾಡ್ತೀವೋ ಗೊತ್ತಿಲ್ಲ ರೀ, ನೀರು ಕಾಯಕಂತ ಜಗ್ಗನ್ ಜಗ್ಗ ಹಾಳು ಮಾಡ್ತೀವಿ ಗ್ಯಾಸ್ನ. ಕಾಯಿಸಿ ಕಾಯಿಸಿ ಎಷ್ಟೋ ಸರಿ ಆರಿಸ್ತೀನಿ, ನೀರು ಆರಕ್ಕೆ ಬಿಟ್ಬಿಡ್ತೀನಿ, ಮತ್ತೆ ಬಿಸಿ ಇಡ್ತೀನಿ, ಹಿಂಗೆ ಮಾಡಿರ್ತೀನಿ. ಇಲ್ಲ ಜಗ್ಗು ಕುದಿಯಂಗೆ ಇಟ್ಬಿಡೋದು ನೀರನ್ನ. ಈ ಥರ ಆಗಿ ಗ್ಯಾಸ್ ಭಾಳ ವೇಸ್ಟ್ ಅಂತೂ ಮಾಡ್ತೀವಿ ನಾವು. ಹಾಗಾಗಿ ಅವ್ರಿಗೆ ಗೀಸರ್ ಹಾಕ್ಸೋಣ ಅಂದ್ರೆ ಸದ್ಯಕ್ಕೆ ಒಪ್ಕೊವಲ್ರು, ಇರಲಿ ಅಂತ ಬಿಟ್ಟಿವಿ. ಒಂದು ಟ್ರಿಪ್ ಬರೀ ಮೂರು ಮಂದಿಗೆ ನೀರು ಕಾಸೋದಾಗತ್ತೆ. ಯಜಮಾನ್ರು ಯಾವಾಗೂ ಮಾಡಲ್ಲ ರೀ ಬಿಸಿನೀರು, ಅವ್ರು ಯಾವಾಗಲೂ ತಣ್ಣೀರು, ಎಂಥ ಚಳಿ ಇರಲಿ ಮಳೆ ಇರಲಿ ತಣ್ಣೀರು ಮಾಡೋದು.
ಈಗ ಮನೆ ನೀರು ಕಾದವು, ಚಾ ಕೊಂಡು ಬರ್ತಾನೆ. ಈ ಕಡೆ ರೈಸಿಗೆ ಇಟ್ಟೀನಿ ರೀ. ಇವತ್ತು ರೈಸ್ ಐಟಮ್ ಏನಾದರೂ ಮಾಡಬೇಕು ಬಾಕ್ಸಿಗೆ. ಗ್ಯಾಸ್ ಕಟ್ಟೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಈ ಕಡೆ ಇಟ್ಟು ಕೆಲಸ ಚಾಲು ಮಾಡ್ಕೊಂಡೆ ನಾನು. ಅಂದ್ರೆ ಆ ಕಡೆ ಆ ಕೆಲಸ ಆಗಿರ್ತಾವೆ, ಇಲ್ಲಿ ಅಡುಗೆದು ಇಷ್ಟು ಕೆಲಸ ಆಗಿರ್ತಾವೆ ಅಂತೇಳಿ ಎಲ್ಲ ಮುಗ್ಸಿ ಅಡುಗೆ ಮನೆಗೆ ಬರ್ತೀವಿ ಅಂದ್ರೆ ಆ ಟೈಮ್ ಆಗ್ಬಿಟ್ಟಿರ್ತೈತಿ. ಈಗ ನಾನು ನಿನ್ನೆನ ಕಷಾಯ ಮಾಡಿಲ್ಲ ರೀ, ಇವತ್ತು ಜೀರಿಗೆ ಖಾಲಿ ಐತಿ, ಹಾಗಾಗಿ ನೋಡ್ಬೇಕು ಏನಾಕೈತೆ ಅಂದ್ ಮಾಡ್ಕೊಂಡು ಕುಡೀತಿ. ಟೈಮ್ ನೋಡ್ರಲ್ಲ, ಪೌಣೆ ಎಂಟು. ಬ್ರಷ್ ಆತಾ? ಬು ಕುಡ್ಬೋಗ ಹಾಬು. ಮತ್ತನು ನೀವು ಬ್ರಷ್ ಮಾಡ್ಬಾ. ಈ ಹುಡುಗ ಬ್ರಷ್ ಮಾಡಲ್ಲ ನೋಡ್ರಿ, ಎಲ್ಲರೂ ಬೈರಿ ಇದಕ್ಕೆ, ಡರ್ಟಿ ಬಾಯ್ ಅಂತ ಕಮೆಂಟ್ ಹಾಕ್ರಿ ಹುಡುಗಗೆ. ಬ್ರಷ್ ಮಾಡೋದು ಜಗಳ ಮಾಡ್ತೈತ್ರಿ ಬರೀ. ಈಗ ನೋಡ್ರಿ ಅವಲಕ್ಕಿ ಮಾಡ್ಕೊಟ್ಟಿನಿ ಇಬ್ರಿಗೆ, ತಿನ್ನಾಕತ್ತಾರ. ತನು ನೀನು ಮುಗ್ದೇ ಇಲ್ಲಲ್ಲ, ಸ್ವಲ್ಪನೂ ಸರ್ದೇ ಇಲ್ಲ. ಬೇ ಬೇ ತಿನ್ನು. ಈ ಕಾಳು ಹಾಕಂದ ಅವನ್ಗೆ, ಕಾಳು ತಿಂತಾನವ, ಶೇಂಗಾ ಕಾಳು ಹಾಕು. ಈಗ ಅವ್ರಿಗೆ ಬಾಕ್ಸ್ ಕಟ್ಬೇಕ್ರಿ. ಬಾಕ್ಸಿಗೆ ಇವತ್ತು ಏನು ಮಾಡೀನಿ ಅಂತ ತೋರಿಸ್ತೀನಿ. ಮಸ್ತಾಗುತ್ತೆ, ಒಂದ್ಸರಿ ನೀವು ಟ್ರೈ ಮಾಡಿರಿ, ಸಖತ್ತಾಗಿರ್ತೈತಿ ಹೊಸ ರೆಸಿಪಿ. ನೋಡ್ರಿ,
Beetroot rice,
beetroot rice ಭಾರಿ ಮಸ್ತಾಗೈತೆ ರೀ.
beetroot ಪಲ್ಯ ರೈಸ್.
ಹ್ಞೂ ಸರಿ, ಬೀಟ್ರೂಟ್ ರೈಸ್ ಇದು ಚೂರು ಇದಕ್ಕೆ ಗರಂ ಮಸಾಲೆ ಹಿಂಗೆ ಹಾಕಿ ನೀವು ಮಾಡಿ ನೋಡಿರಿ, ಭಾರಿ ಮಸ್ತ್ ಆಗುತ್ತೆ ಟೇಸ್ಟು. ಭಾಳ ಇಷ್ಟಪಟ್ಟು ತಿಂತಾರೆ. ಈಗ ಡಬ್ಬಿ ಹಾಕೋಣ. ಟೈಮ್ ನೋಡಿರಿ, ಒಂಬತ್ತಕ್ಕೆ ಹತ್ತು ನಿಮಿಷ ಕಡಿಮೆ ಐತಿ. ಒಂಬತ್ತು ಹದಿನೈದಕ್ಕೆ ಬರ್ತಾವೆ ಇಬ್ಬರು ವ್ಯಾನ್. ನೀರು ಕಾಸಿನಿ, ನೀರು ಆರಾಕತ್ತೇವೆ ನಾನು ಅಲ್ಲೇ. ಇವ್ರದ್ದು ಇದಿಷ್ಟು ಮಾಡಿ ಸ್ನಾನಕ್ಕೆ ಹೋದ್ರೆ ಆಯ್ತು ಅಂತೇಳಿ ಸುಮ್ಮನಾದೆ. ಮನೋ ಬಡ್ತಾ ತಿಂತೀನಿ ನೀನು, ಮುಗಿಸ್ಲಿಕ್ಕರ ನೀ ಎದ್ರೀಗ ಅವನೇ ಎದ್ದೊಳ್ತಾನೆ. ಊಟ ಮುಗಿಸು.
ಸಾಕು ತನ್ನಂತ
ಏನಾಯ್ತು ಕಣ್ಣಾಗ?
ಸಾಕು ಮಮ್ಮಿ.
ಹ್ಞೂ ಸಾಕು. ಇಷ್ಟನಾ? ಇವರು ಅದ ಇದು ಆಗ್ದನ ಪುಳ ಪುಳಿಯೋಗರೆ ಆಗಿದ್ರೆ ಫುಲ್ ಕಟ್ಟಿಕೊಂಡು ಹೋಗಿದ್ರಿ.
ಹೌದು
ಅದಕ್ಕೆ ಅದು ಪುಡಿ ಖಾಲಿ ಐತಿ, ಪುಳಿಯೋಗರೆ ಮಾಡ್ಬೇಕು ಮನ್ಯಾಗ. ಇಷ್ಟಪಡ್ತಾರೆ ಅವ್ರು ಅದನ್ನು. ಹೋಕೈ ತಕೋಗ್ತಾನ, ನಾ ಉಣಿಸ್ತೀನಿ, ನಾನು ನಿಂಗೆ ಉಣಿಸ್ತೀನಿ, ಹೋಕೈ ತಕೊಂಬ.
ಸಾಕು. ಬರೀ ಒಂದ ಸ್ಪೂನ್.
ಒಂದೇ ಸ್ಪೂನ್ ಅಲ್ಲೇ ಬರೇ ಸಾಕಾ? ಇಟ್ಟಿಟ್ಟು ತಿಂತಾರೆ ಇವರು. ಅದ್ರಾಗ ಇವನಂತೂ ಉಳ್ಸ್ಕೊಂಡ ಬರ್ತಾನೆ ತಾನು. ಏಟ್ ತಿಂದಿರ್ತಾನೆ, ಅರ್ಧನೂ ಹೋಗಿರಲ್ಲ ಅದ್ರಾಗ. ಕಟ್ಟದ ಇದ್ರಾಗ ಅರ್ಧ, ಅದ್ರಾಗನು ಅರ್ಧನೂ ಹೋಗಿರಲ್ಲ. ಸರಿ ಮುಗಿಸ್ರದ್ನ ಅವಲಕ್ಕಿ ಇಬ್ರು ಆಟ ಅವಲಕ್ಕಿ ಹೋಗೋಲ್ದ್ರ ಅವ್ರಿಬ್ರಿಗೆ, ಹಾಗೆ ಇಟ್ಕೊಂತಾರೆ ಪ್ಲೇಟ್ನಾಗ ಎಷ್ಟು ಹಾಕೊಟ್ಟಿನ ಅಷ್ಟನ್ನು. ಇದು ನಮ್ಮ ಯಜಮಾನ್ರಿಗೆ ಫೇವ್ರೆಟ್. ಡಬ್ಬಿಗೆ ಕೊಟ್ಬಿಟ್ರೆ ಫುಲ್ ಖುಷಿ ಆಗ್ಬಿಡ್ತಾರೆ. ಅವ್ರಿಗೆ ಬೀಟ್ರೂಟಿಂದು ಬೀಟ್ರೂಟ್ ಪಲ್ಯ, ಟೋಟಲ್ ಬೀಟ್ರೂಟ್ ಇಷ್ಟಪಡ್ತಾರೆ ಯಜಮಾನ್ರು ಭಾಳ. ಅವ್ರಿಗೆ ಡಬ್ಬಿ ಒಯ್ದ್ರೆ ಆಯ್ತು ಇದನ್ನ.
ನೀನು
ನಾವು ಅವಲಕ್ಕಿ ತಿಂತೀವಿ. ನನ್ನೊಂದು ವ್ಯಾನ್ ಬಂತ್ರಿ, ಹತ್ತೀಶ್ ಬಂದೆ ಹೋದ.
ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಇವನು ಇಲ್ಲಿ ಜೈ ಜಿ ಮಾಡಾಕತ್ತಾನ.
ಗುರು ಬ್ರಹ್ಮ ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಿಲ್ಲದೆ ಮತ್ಯಾರು ಕೂಡಲ ಸಂಗಮದೇವ.
ಅದು ಇಷ್ಟನ್ನು ತೆಗೆದು ಇಡಬೇಕು. ಯಜಮಾನ್ರ ಅವಲಕ್ಕಿನ ಅವಲಕ್ಕಿ ಇಲ್ಲ ರೈಸನ್ನ ರೈಸ್ ತೊಗೊಂಡು ಹೋಗ್ತೀನಿ. ನಿಜ ಮಳೆ ಬರ್ತರಿ ಇದು. ನಮ್ಮ ತನುಂದು ಏನು ಮಾಡಿಬಿಡ್ತಾರೆ ಅಂದ್ರೆ ವ್ಯಾನು ಬೇಗ ಬಂದ್ಬಿಡ್ತೈತೆ ರೀ. ಒಂಬತ್ತು ಗಂಟೆಗೆ ಬರ್ತಾರೆ ಒಮ್ಮೊಮ್ಮೆ, ಒಂಬತ್ತು ಒಂಬತ್ತೈದಕ್ಕೆ ಹಿಂಗೆ ಬರ್ತಾರೆ. ಇವತ್ತು ಒಂಬತ್ತೈದಕ್ಕೆ ಬಂದರು. ಇವು ಮನೆ ಮುಂದೆ ಆರಾಮ ಡೈಲಿ ಬರೋ ಟೈಮಿಗೆ ಬರುತ್ತೆ, ಒಂಬತ್ತು ಇಪ್ಪತ್ತು ಒಂಬತ್ತು ಇಪ್ಪತ್ತೈದು ಹಿಂಗೆಲ್ಲ ಬಂದ್ಬಿಡ್ತೈತಿ.
ಅವ್ನ್ ಗಂಡ ಹಚ್ಚಿರ್ಲಿಲ್ಲ.
ಗ ಇತ್ತು ಗಂಧ ಇತ್ತು ಅವ್ನ ಗಣಿ ಮೇಲೆ. ನೀ ಹಚ್ಕೋ, ಹಚ್ಚಲ ತಾ ನಾನು ಹಚ್ತಾ, ನೀ ದಪ್ಪ ಹಚ್ಕೋತಿ. ಬಂತಾ? ಹೌದು. ಹ್ಞೂ ಮಾಡಬೇಡ, ಇರು ಇರು, ಒಂದು ಗಂಧ ಹಚ್ಚೋದು ಎಷ್ಟು. ಅಯ್ಯ ಕುಣಿತಾನ, ಹೋಗಲ್ಲೇ ಹೋಗೋಣ. ಹಾರ್ನ ಈ ಬಾಯ್ ಏ ಜೆ ಜಿ ಬಾಯ್ ಇಟ್ಟೋಗ್ಬಾರ್ದ. ಸ್ನೇಹಿತರೆ ಈಗ ನೋಡ್ರಿ ರೆಡಿ ಆದೆ ನಾನು. ಅವರಿಬ್ಬರಿಗೂ ಬಂದು ಈಗ ಒಂದು ಗ್ಲಾಸ್ ಬಿಸಿನೀರು ಬಿ ಬಿಸಿ ಮಾಡ್ಕೊಂಡು ಈಗ ಕುಡ್ದೆ ನಾನು. ಅಂದ್ರೆ ಒಂದು ಸ್ವಲ್ಪ ನೀರು ಸತೆ ಕೊಡೋಕೆ ಟೈಮ್ ಸಿಕ್ಕಿಲ್ಲ, ಬೆಳಗ್ಗೆಯಿಂದ ಹಂಗೆ ಫುಲ್ ಬಿಸಿ. ಈಗ ಯಜಮಾನ್ರಿಗೆ ಬಾಕ್ಸ್ ತೊಗೊಂಡು ಹೊಂಟೀನಿ, ಅವ್ರಿಗೆ ಡಬ್ಬಿ ಕೊಟ್ಟು ಸ್ವಲ್ಪ ಕೆಲಸ ಐತ್ರಿ ನಂದು. ಪೋಸ್ಟ್ ಆಫೀಸಿಗೆ ಹೋಗೋದೈತಿ, ಪೋಸ್ಟ್ ಆಫೀಸಿಗೆ ಹೋಗಿ ಬ್ಯಾಂಕಿಗೆ ಹೋಗೋದೈತಿ. ಬ್ಯಾಂಕಿಗೆ ನಿಮಗೆಲ್ಲ ಗೊತ್ತೈತಿ, ಕರ್ನಾಟಕ ವಿಕಾಸ ಗ್ರಾಮೀಣ ಬ್ಯಾಂಕ್ ಮರ್ಜ್ ಆಗೈತಿ, ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಆಗತೈತಂತ. ಹಾಗಾಗಿ ನಾವು ಹೋದ್ರೆಲ್ಲ ಅಕೌಂಟ್ ಅದಾವು. ಯಜಮಾನ್ರು ನಾನು ಮತ್ತೆ ಯಾವಾಗಾರು ಫ್ರೀ ಇದ್ದಾಗ ಮಾಡ್ಕೋತೀನಿ, ಸದ್ಯಕ್ಕೆ ನೀವು ಹೋಗೋ ನೀನು ಮಾಡಿಸ್ಕೊ ಅಂತಂದರು. ಯಾಕಂದರೆ ಈಗ ಅಭ್ಯಾಸ ಆಗ್ಬೇಕು ರೀ ಹೋಗೋಕ್ಕೆ ಅಡ್ಡಾಡೋಕೆ, ಯಾಕಂದರೆ ಎಲ್ಲದಕ್ಕೂ ಅವ್ನು ಕರ್ಕೊಂಡು ಕರ್ಕೊಂಡು ಹೋಗ್ತಿದ್ದೆ. ಸರಿ ನೀನೇ ಕಲ್ತ್ಕೊ, ಇನ್ನು ಮಕ್ಕಳು ಸ್ಕೂಲಿಗೆ ಹೊಂಟ್ರೆ ನೀನು ಅಡ್ಡಾಡಿ ಎಲ್ಲದಕ್ಕೂ ಏನಾರು ಬೇಕಂದ್ರೆ ನೀನು ನೀನೇ ಮಾಡ್ಕೊ ಅಂತೇಳಿ ಬೈಯಕತ್ತಾರ. ಹಾಗಾಗಿ ಈಗ ಸ್ವಲ್ಪ ದಿನ ಆತ್ರಿ, ಒಂದು ಒಂದು ಈಗ ಒಂದು ಮೂರು ನಾಲ್ಕು ಸರಿ ಆತು ನಾನೇ ಹೊಂಟು ನನ್ನ ಕೆಲ್ಸಕ್ಕೆ ನಾನು. ಹಾಗಾಗಿ ಹೋಗಿ ಫಸ್ಟ್ ಇದು ಬ್ಯಾಂಕಿನ ಮುಗ್ಸ್ಕೊಂಡು ಆಮೇಲೆ ಬಾಗಲಕೋಟೆ ಹೋಗ್ತೀನಿ ರೀ. ಬಾಗಲಕೋಟೆಗೆ ಹೋಗಿ ಪೋಸ್ಟ್ ಆಫೀಸಿಗೆ ಅವನ್ನೆಲ್ಲ ಆರ್ಡ್ರ್ ಹಾಕಿ ಆಮೇಲೆ ಬ್ಲೌಸ್ ಹೊಲಿಯಕ್ಕೆ ಕೊಟ್ಟು ಬಂದೀನಿ ರೀ ದೀಪಾವಳಿ ಹಬ್ಬಕ್ಕೆ. ಅದು ದಸರಾ ಹಬ್ಬ ಇನ್ನೂ ಚಾಲೂ ಆಗಿದ್ದಿಲ್ಲ, ಅವಾಗ ಕೊಟ್ಟೀನಿ. ಅವರು ಹೇಳಿದರು ದಸರಾಕ್ಕೆ ಆಗಲ್ಲ ಆಗಲ್ಲ ರೀ, ದೀಪಾವಳಿ ಹೆಚ್ಚು ಕಡಿಮೆ ಆಗತ್ತಾ ಅಂತ ಅಂದಿದ್ರು. ಐದನೇ ತಾರೀಕು ಹೇಳಿದ್ರು. ಇವತ್ತು ತಾರೀಕು ಗುರುವಾರ ಒಂಬತ್ತು ರೀ, ಮತ್ತು ನಾಲ್ಕು ದಿನ ಆಯಿತು. ಹಾಗಾಗಿ ಇವತ್ತು ಅದನ್ನ ಇಸ್ಕೊಂಬರ್ಬೇಕಂತ ಹೊಂಟೀನಿ. ಏನೇನು ಮಾಡ್ಕೊಂಬರ್ತೀನ ಗೊತ್ತಿಲ್ಲ, ಎಷ್ಟಕ್ಕೆ ಬರ್ತೀನ ಅಂತ ಗೊತ್ತಿಲ್ಲ. ಬರ್ರಿ ಹೋಗೋಣ, ಡಬ್ಬಿ ಕೊಡೋಣ. ಅವರು ಇವತ್ತು ಸೆಟ್ಕೊಂಡಾರೆ ನನ್ನ ಜೊತೆಗೆ. ರಾತ್ರಿ ಬರೋದು ಲೇಟ್ ಆಯ್ತು, ನಂಗೆ ಯಾಕೋ ಭಾಳ ಸುಸ್ತಾಯಿತು, ಮಲ್ಕೊಂಬಿಟ್ಟೆ, ಎದ್ದು ಊಟ ಕೊಡಲಿಲ್ಲ. ಹಾಗಾಗಿ ರೊಟ್ಟಿ ಪಲ್ಯ ಮಾಡಿಟ್ಟಿದ್ನಲ್ರಿ, ಎದ್ದು ಊಟ ಕೊಡಲಿಲ್ಲ, ಸಿಟ್ಟು ಬಂದೈತಿ. ತಾವೇ ಊಟ ಮಾಡಿ ಮಲ್ಕೊಂಡಾರ. ಈಗ ಬೆಳಿಗ್ಗೆ ನಾ ಹಚ್ಚೋಕೆ ಮೊದಲು ತಾವೇ ಫೋನ್ ಹಚ್ಚಿ ನಾಷ್ಟ ಏನು ಮಾಡಿ ಏನು ಎತ್ತ ಮಕ್ಕಳು ಹೋದ್ರ ಎಲ್ಲ ವಿಚಾರಿಸೋರು. ಇವತ್ತು ವಿಚಾರಿಸಿಲ್ಲ. ನಾನಾಗೆ ಎರಡು ಸರಿ ಕಾಲ್ ಮಾಡಿದ್ರು ಕಾಲ್ ಪಿಕ್ ಮಾಡಿಲ್ಲ, ಕಟ್ ಮಾಡ್ಯಾರ. ಹಾಗಾಗಿ ನೋಡ್ಬೇಕು ರೀ, ಹೋಗಿ ಸಮಾಧಾನ ಮಾಡಿ ಸಮಾಧಾನ ಆಕ್ಕಾರೋ ಬಿಡ್ತಾರೋ ಗೊತ್ತಿಲ್ಲ. ಸಿಟ್ಟು ಬಂದ್ರೆ ಬೇಗ ಸಮಾಧಾನ ಆಗಲ್ಲ ರೀ ಅವರು, ಹಂಗದಾರ. ಅದನ್ನೇ ನಾನಾದ್ರೂ ಬೇಗ ಮರ್ತು ಬಿಡ್ತೀನಿ, ಅವ್ರು ಹಾಗಿಲ್ಲ, ಅದನ್ನೇ ಎಳಿತಾರಪ್ಪ. ನಾವೆಲ್ಲರೂ ಮನ್ಯಾಗ ಹೆಣ್ಮಕ್ಳಿಗೆ ಇಷ್ಟು ಸಿಗೋದು ಬೇಕಾಗಿರ್ತೈತಂತ ಸಟ್ಕೊಳಕ ಮುನಿಸ್ ಮಾಡಾಕ ಅದಕ್ಕೆಲ್ಲ. ನಮ್ಮ ಮನೆಯೊಳಗೆ ಉಲ್ಟಾ, ಗಂಡು ಮಕ್ಳು ಬೇಗ ಅವರೇ ಕಾಂಪ್ರಮೈಸ್ ಆಗೋದು ಇದು ಮಾಡ್ತಿರ್ತಾರಂತ. ನಮ್ಮ ಮನ್ಯಾಗ ಉಲ್ಟಾ, ನಾನೇ ನಂಗೆ ಏನೋ ಅನ್ನಲಿ ಏನೋ ಮಾಡಲಿ ಬೇಗ ಮಾತಾಡ್ಸ್ತೀನಿ, ಬೇಗ ಕಾಂಪ್ರಮೈಸ್ ಆಗ್ತೀನಿ. ಆದ್ರೆ ಅವ್ರು ಹಂಗಲ್ರಿ, ಗೊತ್ತಿಲ್ಲ. ಬರ್ರಿ ಅಲ್ಲಿ ಏನೇನು ಆಕೈತೆ ಎಲ್ಲನೂ ತೋರಿಸ್ತೀನಿ ಅಂತ ಹೋಗೋಣ ಅಂತ ಟೈಮ್ ಆಯ್ತು. ಹಾಗೆ ದಿನ ಹತ್ತೂವರೆ ಹನ್ನೊಂದಕ್ಕೆ ಹೋಗ್ತೀನಿ, ಇವತ್ತು ಮತ್ತೆ ಬೇಗ ಹೊಂಟೀನಿ ಅಲ್ಲ, ಗೊತ್ತಿರ್ತವ್ರಿಗೆ. ಹಾಗೆ ಬ್ಲೌಸ್ ಇಸ್ಕೊಂಡು ಬರೋಣ ಅಂತ. ಮಳೆ ಆಗಂಗೆ ಐತ್ರಿ, ಇದು ಯಾವಾಗ ಆಗುತ್ತೋ ಗೊತ್ತಿಲ್ಲ. ಬಟ್ಟೆ ಒಣಗಿಲ್ಲ, ಹಂಗೆ ಬಟ್ಟೆ ತೆಗ್ದಿಲ್ಲ ನೋಡ್ರಿ. ಬಂದೆ ನಾಷ್ಟಾ ಕೊಟ್ಟೀನಿ, ಮಾಡೋಲ್ರು. ಶೆಡು ನೋಡ್ರಿ, ಸೆಡವು ಎಷ್ಟು ಬಂದೈತಿ, ಭಾಳ ಬಂದೈತಿ.
ಯಾಕೆ ಎದಕ್ಕೆ
ಮುಂಜಾನೆ ಫೋನ್ ಯಾಕೆ ರಿಸೀವ್ ಮಾಡಿಲ್ಲ?
ನೀವು ಫೋನ್ ಮಾಡಿದ ಕಾಲ್ ಅಂದ್ರೆ
ಹಾಂ ಬಂದಿಲ್ಲ, ತಂಬರಿ ಫೋನ್ ತೋರಿಸ್ತೀನಿ. ದಿನ ಬೆಳಗ್ಗೆ ತಾವ ಹೆಚ್ಚು ಮಕ್ಕಳು ಹೋದ್ರೆ ಸ್ಕೂಲ್ಗೆ ನಾಷ್ಟ ಐತಿ ಅಂತ ಫೋನ್ ಹಚ್ಚರು.
ಮತ್ತು ಮಕ್ಳು ಸ್ಕೂಲಿಗೆ ಬರಲ್ಲ ಅಂತ ಹೇಳಿನಲ್ಲ.
ಇವತ್ತು ಎರಡು ಮೂರು ಸಾರಿ ಮಾಡಿರಿ ನಾಷ್ಟ.
ಮಾಡಂಗಿಲ್ಲ ನಾನು.
ಯಾಕೆ ಮಾಡಲ್ಲ? ಯಾಕ? ಹಾಂ ರೀ, ಯಾಕೆ ಮಾಡಲ್ಲ?
ಹಾಂ, ಒಪ್ಪತ್ತು ಒಪ್ಪತ್ತು ಒಪ್ಪತ್ತು
ಒಪ್ಪತ್ತಾ?
ಕೆಟ್ಟದು.
ಏ ನಿಮ್ಮ ಫೇವ್ರೇಟ್ ಅದ ತೋರಿ ಮಾಡಿರಿ,
ಏನು
ನಿಮ್ಮ ಫೇವ್ರೇಟ್ ಐತೆ ತೋರಿ ಮಾಡಿರಿ.
ಮನಸ್ಸು ಸರಿ ಇಲ್ಲ ನಾಷ್ಟ ಮಾಡೋ ಹಂಗೆ.
ಮನ್ಸು ಏನು ಸರಿ ಇಲ್ಲ, ಅದೇ ಹೇಳಿದ್ನಲ್ರಿ ರಾತ್ರಿ ಊಟ ಕೊಟ್ಟಿಲ್ರಿ ನಾನು, ಅದಕ್ಕೆ ಸಿಟ್ಟು. ಅಲ್ಲ ಎದ್ದು ಬಂದು ಊಟ ಹಾಕೊಳ್ಳಿಲ್ಲ, ನಂಗೆ ಸುಸ್ತಾಯ್ತು ಮಲ್ಕೊಂಡಿದ್ದೆ, ಅದಕ್ಕೆ ಸಿಟ್ಟು ಹೇಳಿದ್ನಲ್ರಿ.
ನಾಷ್ಟ ಆಗಿದೆ, ನನಗೆ ಸುಸ್ತಾಗಲ್ಲ. ನಾವು ರೋ ರೋಬೋಟ್.
ಗೊತ್ತಿಲ್ರಿ ನಿನ್ನೆ ಏ ವಿಚಿತ್ರ ಆಗಿತ್ತು ನಂಗೆ ನಿನ್ನ ಫೀಲ್, ಅದಕ್ಕೆ ಮೈಯೆಲ್ಲ ಬ್ಯಾನೆ ಆಗ್ಬಿಟ್ಟೈತಿ, ಮೈಕೈ ಎಲ್ಲ ನೋವು ಆಗ್ಬಿಟ್ಟೈತಿ.
ನನಗೂ ಹಂಗೆ ಊಟ ಮಾಡಕ್ಕೆ ಮನ್ಸು ಬರತ್ತಿಲ್ಲ. ಊಟ ನೋಡ್ರಿ ವಾಕರಿಕೆ ಆಗತೈತೆ.
ಹೇಳಿಲ್ರಿ ನಾನು, ನಮ್ಗೆ ಏನಾದರೂ ಬೇಗ ಕಾಂಪ್ರಮೈಸ್ ಆಕ್ಕೇವಿ, ಇವ್ರು ಮಾತ್ರ ಅದನ್ನ ಎಳೆಯೋದು ಎಳೆಯೋದೇ ಎಳೆಯೋದು ಹಂಗೆ ಎಳಿತಾರೆ.
ಹೌದ್ರಿ, ನಾ ಬರೋಬ್ಬರ ಇಲ್ರಿ, ಸ್ವಲ್ಪ ಭಾಳ ಒಳ್ಳೆ ಕದಾನ.
ಹೇಳಿದ್ನಿಲ್ರಿ ನಾನು ಹಿಂಗೆ ಆಗುತ್ತೆ ಅಂತೇಳಿ, ಹಂಗೆ ಆಗತೈತೆ ಅದು. ಈಗ ತಿನ್ನು ಮಾ ಅದು ನಾಷ್ಟ ಮಾಡಿರಿ ಫಸ್ಟ್, ಆಮೇಲೆ ಶಟ್ಗೋ ಅಂತ್ರಿ, ಮಾತು ಬಿಡು ಅಂತ್ರಿ. ಈಗ ಹೆಂಗೆ ಮತ್ತು ನಾವು ಹೋಗ್ಲೇ ಬೇಡ? ನೀನು ತಾವು ಹೇಳಿದ್ರಿ ಇದು ಪ್ಲ್ಯಾನ್, ಅವೆರಡು ಕೆಲಸ ಮುಗ್ಸ್ಕೊಂಬ ನಾಳೆ ಅಂತೇಳಿ. ಹಾಗಾಗಿ ಇವತ್ತು ನಾನು ರೆಡಿಯಾಗಿ ಬಂದೀನಿ. ಇವ್ರು ಹಿಂಗೆ
ನಿಮ್ಗೆ ಏನು ತಿಳಿದ ಅದು ಮಾಡಿ ಮೂವತ್ತು ವರ್ಷ ಎಲ್ಲ ಅಂತ ಬುದ್ಧಿ ಇಲ್ಲ. ಸಣ್ಣ ಹುಡುಗ ನೆಲ ಹೇಳಕ್ ತಿಳಿಸಿ ತಿಳಿಸಿ
ಹೌದನ?
ಬುದ್ಧಿ ಆಗ್ಬಾರ್ದು.
ನಂಗೈತೆ ಬುದ್ಧಿ, ಯಾರಿಲ್ಲ ಅಂದರು.
ಮತ್ತೆ
ಅದು ನೀವು ಹೇಳ್ದಂಗೆ ಮಾಡೋರು ಜಾಸ್ತಿ ನಾವು.
ಹ್ಞೂ
ಸರಿ ಇಲ್ಲ ಸೈಡ್ ಹಾಲು ಹಾಲ ಇಲ್ಲ ಇದ್ರಾಗ ಇವತ್ತು
ಏನು ನೋಡೋದಕ್ಕೆ? ಹಾಂ, ಹಾಕ್ಬೇಕು ಈಗ ಹಾಲು
ಹಾಕ್ಬೇಕಾ?
ಸದ್ಯ ಹಾಕ್ಬೇಕು.